ನಮ್ಮ ದೇವಾಲಯಗಳನ್ನ ನಮ್ಮ ಹೃದಯದಲ್ಲಿ
ಸತತವಾಗಿ ಮಾಡ್ತಾ ಬರ್ತಿರೋದು ಯಾವುದು ಅಂದ್ರೆ ಅದು
ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ
ಬುರುಡೆಗಳು ಇದ್ದಾವೆ ಅಂತ ಹೇಳಿ ಆಗಿರ್ತಕ್ಕಂಥ ಕಾಲದಲ್ಲಿ ನಾವೆಲ್ಲ ತಾಯಂದ್ರು.
ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ, ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ, ಮಂಜುನಾಥ ಸ್ವಾಮೀಜಿ, ಮಂಜುನಾಥ ಸ್ವಾಮೀಜಿ, ಬುರುಡೆ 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 ಬುರುಡೆ. ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ. ಭಾರತ್ ಮಾತಾ ಕಿ.
ಮಂದಿರಗಳಿಗೆ ನ್ಯಾಯವನ್ನ ಕೊಡಿಸಿ. ಇದೇ ತರ ಅಂದ್ರೆ ನಮ್ಮ ದೇವಾಲಯಗಳನ್ನ ನಮ್ಮ ಹೃದಯದಲ್ಲಿ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ. ಇಂಥ ಷಡ್ಯಂತ್ರವನ್ನ ಮಾಡಬೇಡಿ ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು, ನಮ್ಮ ದೇಗುಲ ಜನರ ದೇಗುಲ, ನಮ್ಮ ದೇವಸ್ಥಾನ ನಮ್ಮ ದೇವರು ಅಂತ ಹೇಳಿ ನಾವು ಪೂಜೆ ಮಾಡ್ತಕ್ಕಂಥವರಿಗೆ ಇವತ್ತು ನಾವು ಈ ತಾಲೂಕಿನಿಂದ ಈ ಯಾರು ವಿರೋಧಿಗಳಿದ್ದಾರೆ ಅವರ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ನಾವು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಜೈ.
ಗುಂಡಿಗೆ ಬಲಿಯಾದಿದ್ಯಾರು? ಆಜಾದ್ರವರು. ನಾಪತ್ತೆ ಆಗಿದ್ಯಾರು? ಬೋಸ್ರವರು. ಆಯ್ಕೆ ಆಗಿದ್ಯಾರು? ಪಟೇಲ್ರು. ಆಯ್ಕೆ ಆಗಿದ್ದು ಪಟೇಲ್ರು. ಕುರ್ಚಿ ಸಿಕ್ಕಿದ್ಯಾರಿಗೆ? ನೆಹರೂರಿಗೆ. ಇದು ಯಾವ ರೀತಿ ಸ್ವತಂತ್ರ ರೀ? ಇದೇ ಹೇಳೋದು, ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಸತತವಾಗಿ ಮಾಡ್ತಾ ಬರ್ತಿರೋದು ಯಾವುದು ಅಂದ್ರೆ ಅದು ಕಾಂಗ್ರೆಸ್. ಇನ್ನೊಂದು ವಿಚಿತ್ರ ಅಂತ ಹೇಳ್ತೀನಿ, ಈ ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಗಾಂಧಿ ಎಲ್ಲಿಂದ ಬಂತು?
ಗ್ಯಾಂಡಿನ ಗಾಂಧಿ ಮಾಡಿದ್ರು ನೋಡಿ. ಎಲ್ಲೂ ಅಷ್ಟೇ ದಾರಿ ದಿಕ್ಕು ತಪ್ಪಿಸೋದ್ ಕೆಲಸ. ಗ್ಯಾಂಡಿನ ಇಂದಿರಾ ನೆಹರು ಇದ್ದಿದ್ದು, ಮದುವೆ ಆಗಿದ್ದು ಫಿರೋಜ್ ಗಾಂಧಿ ಎಲ್ಲ ಗ್ಯಾಂಡಿಗೆ. ಆ ಗ್ಯಾಂಡಿ ತೆಗೆದ್ಬಿಟ್ಟು ಏನ್ ಮಾಡಿದ್ರು? ಗಾಂಧಿ ಮಾಡಿದ್ರು. ಹಂಗಾಗಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಂದ್ರೆ ಅಲ್ಲೂ ಕೂಡ.
ಬುರುಡೆ ಬಿಡೋದು ಅಂದ್ರೆ ಏನು ಅಂತ ಹೇಳಿ ನಮಗೆ ಸರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಿಮಗೆಲ್ಲ ಮತ್ತೊಂದು ಅವರಿಗೂ ಒಂದು ಅಭಿನಂದನೆ. ಎಲ್ಲ ವಿಚಾರವಂತರು, ಎಲ್ಲದನ್ನೂ ಕೂಡ ವೈಚಾರಿಕತೆಗೆ ಹೊರ ಹಚ್ಚಿ ನೋಡುವಂತ ನಾವುಗಳು, ಇವರೆಲ್ಲ ಅಲ್ಲಿ ಇದೆ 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 ಅಂತ ಹೇಳಿ ಬುರುಡೆಗಳು ಇದಾವೆ ಅಂತ ಹೇಳಿ ಆಗಿರ್ತಕ್ಕಂಥ ಕಾಲದಲ್ಲಿ ನಾವೆಲ್ಲ ತಾಯಂದ್ರು ಕೂಡ ಧಾರಾವಾಹಿಗಳನ್ನ ಬಿಟ್ಟು ಎಲ್ಲಾದ್ರೂ ಬುರುಡೆ ಸಿಕ್ಕಿರ್ತದೋ ಅಂತ ಹೇಳಿ ನೋಡ್ತಕ್ಕಂಥ ಒಂದು ಮನಸ್ಥಿತಿಯನ್ನ ಸೃಷ್ಟಿ ಮಾಡಿದ್ರಲ್ಲ ಇವರು. ಮಂಜುನಾಥನ ಪಾವಿತ್ರ್ಯತೆಗೆ ಧಕ್ಕೆ ತರ್ತಕ್ಕಂಥ ವಿಚಾರದಲ್ಲಿ ನಾವೆಲ್ಲ ಮಂಜುನಾಥನ ದೇವಸ್ಥಾನ ನೋಡಿದ್ವಿ, ಬೇರೆ ಏನು ನೋಡಿರ್ಲಿಲ್ಲ. ನಾವಿನ್ನು ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅಲ್ಲಿ ಹಿಂತ್ಲು ಮಟ್ಟಿನೂ ತೋರಿಸಿದ್ರಲ್ಲ ನೀವು. ಹೋದ ಮಾನ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ ಅಂತ ಗಾದೆ ಇದೆ. ಇಷ್ಟು ಸಮಸ್ಯೆಯನ್ನ ಮಾಡಿ, ಇಷ್ಟು ಅಲ್ಲಿ ತೇಜವಧೆಯನ್ನ ಮಾಡಿ ನೀವು ಮಂಜುನಾಥನನ್ನ ಬೆತ್ತಲೆ ಮಾಡೋದಕ್ಕೆ ಸಾಧ್ಯವಾ ನಿಮಗೆ? ಮಂಜುನಾಥನನ್ನ ಆ ದೈವ ಶಕ್ತಿಯನ್ನ ಕುಗ್ಗಿಸೋದಕ್ಕೆ ಹೋದ ನೀವುಗಳು ಬೆತ್ತಲೆ ಆದ್ರಿ. ಇವತ್ತು ಸಮಾಜಕ್ಕೆ ಅರ್ಥ ಆಯ್ತು. ಇವತ್ತು ಮಂಜುನಾಥನ ಪ್ರಾಜ್ವಲತೆ, ಆ ತೇಜೋಮಾನ ಇವತ್ತು ಹಿಂದೆಂದಿಗಿಂತ ಹೆಚ್ಚಾಗಿದೆ. ಆ ನಮ್ಮಲ್ಲಿ ಆ ಅಸ್ಮಿತೆ, ಪೂಜ್ಯ ಭಾವನೆ ಇನ್ನೂ ನಮ್ಮಲ್ಲಿ ಬಲ್ತಿದೆ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಹಿಂದೂ ಧರ್ಮಕ್ಕೆ, ಹಿಂದೂ ನಮ್ಮ ವಿಚಾರಗಳಿಗೆ ಹಿಂದಿನ ನಾವು ಪರಂಪರೆಯಿಂದನೂ ಕೇವಲ 1-2 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ, ಯಾಕಂದ್ರೆ ನಿಲ್ಲೋದಕ್ಕೆ ಮಳೆ ಬರೋ ವಾತಾವರಣ ಇದೆ. ನಾವು ಬಂಧುಗಳೇ, ಹರಿಕೃಷ್ಣ ಸರ್ ಇಲ್ಲಿದ್ದೀರಿ. ನಾನು ಮೊನ್ನೆ ಇವತ್ತು, ಅವತ್ತು ಸೋಮನಾಥ, ವಿಶ್ವನಾಥ, ಇವತ್ತು ಮಂಜುನಾಥ. ಇವತ್ತು ಎಲ್ಲರೂ ಕೂಡ ಪ್ರಜ್ಞೆ ಇದೆ, ನೀವು ಮಂಜುನಾಥನನ್ನ ಅಷ್ಟು ಸುಲಭಕ್ಕೆ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ನಮ್ಮೆಲ್ಲನ್ನ ಹಿಂದೂ ಮನಸ್ಸುಗಳನ್ನ ಇವತ್ತು ನೀವು ಒಟ್ಟುಗೂಡಿಸಿದ್ದೀರಿ, ಒಗ್ಗೂಡಿಸಿದ್ದೀರಿ. ಆ ಪಟ್ಟಭದ್ರದ ಹಿತಾಸಕ್ತಿ ಅದು ನಡೆಯೋದಿಲ್ಲ. ಆ ಗಜನಿಯ ಸಂತತಿ ಅವತ್ತೂ ಇತ್ತು, ಇವತ್ತೂ ಇದೆ, ಮುಂದೂ ಇರುತ್ತೆ. ಆ ಗಜನಿ ಸಂತತಿಗೆ ನಾವು ಯಾರು ಕೂಡ ವಿಚಲಿತವಾದಂತ ಅವಶ್ಯಕತೆ ಇಲ್ಲ. ಅವರನ್ನ ನಾವು ನೆಗ್ಲೆಕ್ಟ್ ಮಾಡಿ ಬಿಸಾಡಬೇಕು. ಅವ್ರ ಬಗ್ಗೆ ಜೈಕ ಅವ್ರಿಗೆ ಧಿಕ್ಕಾರ ಕೂಗಿಸ್ಕೊಳ್ಳೋದಕ್ಕೂ ಕೂಡ ಯೋಗ್ಯತೆ ಇಲ್ಲದಂತ ಜನಗಳು ನೀವು ಅಂತ ಹೇಳಿ. ಒಂದು ಮಗು ಹುಟ್ಟಿದ್ರೆ, ನಮ್ಮ ಮನೆಯಲ್ಲಿ ಒಂದು ಮದುವೆ ನಿಶ್ಚಯ ಆದ್ರೆ ಮಂಜುನಾಥನಿಗೆ ಕಾಣಿಕೆಯನ್ನ ಸಲ್ಲಿಸ್ತೇವೆ, ಮಂಜುನಾಥ ಅಂತೇವಿ. ನಮ್ಮ ತೋಟದಲ್ಲಿ ಒಂದು ಅಡಿಕೆ ಕಳವಾದ್ರೆ ಮಂಜುನಾಥನಿಗೆ ಹರಕೆ ಹೊತ್ಕೊಳ್ತೀವಿ. ಇವತ್ತು ನಮ್ಮ ಜೀವನದ ಬದುಕಿನ ಭಾಗ ಮಂಜುನಾಥ. ಮಂಜುನಾಥನನ್ನ ನೀವು ಮುಟ್ಟಾಕ ಬಂದ್ರೆ ನಾವು ಸುಮ್ಮನೆ ಬಿಡ್ತೀವ? ಸಾಧ್ಯವೇ ಇಲ್ಲ. ಇವತ್ತು ಇದ್ರ ಹಿಂದೆ ಯಾವ ಯಾವ ರೀತಿಯ ಷಡ್ಯಂತ್ರ ಇದೆ, ಯಾವ ರೀತಿಯ ಪಿತೂರಿ ನಡೀತು, ಯಾವುದೋ ಒಂದು ಹುಚ್ಚಿ ಮುದುಕಿ ಕೈಲಿ ಮಾತಾಡಿಸ್ತೀರ.